Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಕ್ಷಸಿಯರ ವಿಲಾಪ ಎಂಬ ತೊಂಬತ್ತ ನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ತಾನಿ ನಾಗ ಸಹಸ್ರಾಣಿ ಸಾರೋಹಾಣಿ ಚ ಮಾಜಿನಾಂ ರಥಾನಾಂ ತ್ವಗ್ನಿವರ್ಣಾನಾಂ ಸಧ್ವಜಾನಾಂ ಸಹಸ್ರಶಃ ರಾಕ್ಷಸಾನಾಂ ಸಹಸ್ರಾಣಿ ಗದಾ ಪರಿಘಯೋಧಿನಾಂ ಕಾಂಚನ ಧ್ವಜಚಿತ್ರಾಣಾಂ ಶೂರಾಣಾಂ ಕಾಮರೂಪಿಣಾಂ ನಿಹತಾನಿ ಶರೈರ್ದೀಪ್ತೈರ್ಪ್ರಕಾಂಚ ನಿಹತಾನಿ ಶರರ್ದೀಪ್ತೈಸ್ತಪ್ತಕಾಂಚನ ಭೂಷಣೈಃ ರಾವಣೇನ ಪ್ರಯುಕ್ತಾನಿ ರಾಮೇಣ ಕ್ಲಿಷ್ಟಕರ್ಮಣ ದೃಷ್ಟ್ವಾ ಶ್ರುತ್ವಾ ಚ ಸಂಭ್ರಾಂತ ಹತಶೇಷ ನಿಶಾಚರಾಃ ರಾಕ್ಷಸಶ್ಚ ರಾಕ್ಷಸಶ್ಚ ಸಮಾಗಮ್ಯ ದೀನಾಶ್ಚಾಂತಿ ದೀನಾಶ್ಚಿಂತಾ ಪರಿಪ್ಲುತಾಃ. ಅತಿ ಕಷ್ಟವಾದ ಕಾರ್ಯಗಳನ್ನು ಅನಾಯಾಸವಾಗಿ ಮಾಡುವ ಶ್ರೀರಾಮನು ಪುಟಕ್ಕೆ ಹಾಕಿದ ಚಿನ್ನದಿಂದ ಸಮಲಂಕೃತವಾಗಿದ್ದ ದೇದೀಪ್ಯಮಾನವಾಗಿ ಕಾಣುತ್ತಿದ್ದ ಬಾಣಗಳಿಂದ ರಾವಣನು ಕಳುಹಿಸಿದ ಸಾವಿರಾರು ಆನೆಗಳನ್ನು, ಸವಾರರಿಂದ ಕೂಡಿದ್ದ ಸಾವಿರಾರು ಕುದುರೆಗಳನ್ನು, ಅಗ್ನಿಯಂತೆ ಪ್ರಕಾಶಮಾನವಾಗಿದ್ದ ಮತ್ತು ಧ್ವಜಗಳಿಂದ ಸಮಲಂಕೃತವಾಗಿದ್ದ ಸಾವಿರಾರು ರಥಗಳನ್ನು, ಸುವರ್ಣಮಯವಾದ ಧ್ವಜಗಳಿಂದ ಕೂಡಿದ್ದ ವಿಚಿತ್ರವಾದ ಶೋಭೆಯಿಂದ ಪ್ರಕಾಶಿಸುತ್ತಿದ್ದ ಗದಾ ಪರಿಘಗಳಿಂದ ಯುದ್ಧ ಮಾಡುತ್ತಿದ್ದ ಕಾಮರೂಪಿಗಳಾದ ಸಾವಿರಾರು ರಾಕ್ಷಸ ಪದಾತಿ ಸೈನಿಕರನ್ನು ಧ್ವಂಸ ಮಾಡಿದನು. ಆ ಮಹಾ ಸಂಹಾರ ಕಾರ್ಯವನ್ನು ಕೇಳಿ ಅನಂತರ ಪ್ರತ್ಯಕ್ಷವಾಗಿಯೂ ನೋಡಿ ಅಳಿದುಳಿದ ರಾಕ್ಷಸರು ಭ್ರಾಂತರಾಗಿ ಲಂಕೆಗೆ ಹೋಗಿ ಅಲ್ಲಿದ್ದ ರಾಕ್ಷಸಿಯರೊಡನೆ ಸೇರಿ ಗೋಳಾಡುತ್ತಾ ಮುಂದೇನು ಮಾಡಬೇಕೆಂಬ ಚಿಂತೆಯಲ್ಲಿ ಮಗ್ನರಾದರು. ಪತಿಗಳನ್ನು ಕಳೆದುಕೊಂಡ ರಾಕ್ಷಸ ವಿಧವೆಯರು, ಮಕ್ಕಳನ್ನು ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡ ರಾಕ್ಷಸಿಯರು ಒಂದೆಡೆಯಲ್ಲಿ ಸೇರಿ ದುಃಖ ಪೀಡಿತರಾಗಿ ವಿಲಪಿಸತೊಡಗಿದರು. ಜೋತು ಬಿದ್ದಿರುವ ಹೊಟ್ಟೆಯಿಂದ ಕೂಡಿದ್ದ ಕರಾಳ ರೂಪಿಯಾಗಿದ್ದ ವೃದ್ಧೆಯಾದ ಆ ಶೂರ್ಪಣಖೆಯು ಅರಣ್ಯದಲ್ಲಿ ಮನ್ಮಥನ ರೂಪಕ್ಕೆ ಸಮಾನವಾದ ರೂಪದಿಂದ ಕೂಡಿದ್ದ ರಾಮನ ಬಳಿಗೆ ಕಾಮುಕ ಭಾವದಿಂದ ಹೇಗೆ ತಾನೇ ಹೋದಳು? ಇಂದಿನ ನಮ್ಮ ದುಃಖಕ್ಕೆ ಅವಳೇ ಮೂಲ ಕಾರಣಳು. ಶ್ರೀರಾಮನಾದರೂ ಸುಕುಮಾರನು, ಮಹಾ ಸತ್ವ ಸಂಪನ್ನನು, ಯಾವಾಗಲೂ ಸಮಸ್ತ ಪ್ರಾಣಿಗಳ ಹಿತದಲ್ಲಿಯೇ ಆಸಕ್ತನಾಗಿರತಕ್ಕವನು. ಅಂತಹವನನ್ನು ನೋಡಿ ಕುರೂಪಿಯಾದ ಆ ಶೂರ್ಪನಖೆಯು ಮೋಹಗೊಂಡಳು. ನಿಶ್ಚಯವಾಗಿಯೂ ಅವಳು ಎಲ್ಲರಿಂದಲೂ ಕೊಲ್ಲಲ್ಪಡತಕ್ಕವಳೇ ಸರಿ. ಕಥಂ ಸರ್ವ ಗುಣೈರ್ಹೀನ ಗುಣವಂತಂ ಮಹೋಜಸಾಂ ಸುಮುಖಂ ದುರ್ಮುಖೀ ರಾಮಂ ಕಾಮಾಯಾಮಾಸ ರಾಕ್ಷಸಿ. ಶೂರ್ಪಣಖೆಯು ಸಮಸ್ತ ಗುಣಗಳಿಂದಲೂ ಹೀನಳಾದವಳು. ರಾಮನಾದರೋ ಸಕಲ ಸದ್ಗುಣ ಸಂಪನ್ನನು, ಮಹಾ ತೇಜಸ್ವಿಯು. ಶೂರ್ಪಣಖೆಯಾದರೋ ವಿಕಾರವಾದ ಮುಖವುಳ್ಳವಳು. ರಾಮನು ಸುಂದರವಾದ ಮುಖವುಳ್ಳವನು. ಅಂತಹವಳನ್ನು ಅಂತಹವನನ್ನು ಆ ದುರುಳ ರಾಕ್ಷಸಿಯು ಹೇಗೆ ತಾನೇ ಕಾಮಿಸ ಹೋದಳು? ಏಕೆಂದರೆ ಪ್ರಸ್ತುತದಲ್ಲಿ ನಡೆಯುತ್ತಿರುವ, ಲಂಕೆಯಲ್ಲಿ ನಡೆಯುತ್ತಿರುವ ಈ ಯುದ್ಧಕ್ಕೆ ಮೂಲತಃ ಆ ಶೂರ್ಪನಖಿಯೇ ಕಾರಣವಲ್ಲವೇ?
ಅಂದು ಶೂರ್ಪಣಖಿ ರಾಮನನ್ನು ಕಾಮಿಸಿ ಹೋಗದೆ ಹೋಗಿದ್ದರೆ, ಆಗ ರಾಮನಿಂದ ತಿರಸ್ಕೃತಳಾಗದೆ ಹೋಗಿದ್ದರೆ ಖರ ದೂಷಣರ ಸಂಹಾರವೂ ಆಗುತ್ತಿರಲಿಲ್ಲ, ಸೀತಾಪಹರಣವೂ ಆಗುತ್ತಿರಲಿಲ್ಲ. ಆ ಮೂಲಕ ಲಂಕಾ ದಹನ ಲಂಕೆಯ ಸಂಹಾರವೂ ಆಗುತ್ತಿರಲಿಲ್ಲ. ಸುಕ್ಕಾದ ಚರ್ಮದಿಂದಲೂ ಬಿಳಿ ಕೂದಲಿನಿಂದಲೂ ಕೂಡಿದ್ದ ಆ ಮುದುಕಿಯು ಶ್ರೀರಾಮನಿಗೆ ಯಾವುದರಲ್ಲಿಯೂ ಅನುರೂಪಳಾಗಿರಲಿಲ್ಲ. ಆದರೆ ಲಂಕಾವಾಸಿಗಳ ದೌರ್ಭಾಗ್ಯದ ಕಾರಣದಿಂದ ಅಪಹಾಸ್ಯಕರವೂ ಲೋಕ ನಿಂದ್ಯವೂ ಆದ ಈ ಅಕಾರ್ಯವನ್ನು ಅವಳು ಮಾಡಿದಳು. ರಾಕ್ಷಸರ ಮತ್ತು ಖರದೂಷಣರ ವಿನಾಶಕ್ಕಾಗಿ ಅಪ್ರತಿಮವಾದ ಕರಾಳ ರೂಪವನ್ನು ಹೊಂದಿದ್ದ ಆ ಶೂರ್ಪಣಖೆಯು ಶ್ರೀರಾಮನನ್ನು ಮೋಹಿಸ ಹೋದಳು. ಅವಳ ಕಾರಣದಿಂದಲೇ ನಮ್ಮ ರಾಜನಾದ ರಾವಣನು ರಾಮನೊಡನೆ ದ್ವೇಷವನ್ನು ಕಟ್ಟಿಕೊಂಡು ತನ್ನ ವಧೆಗಾಗಿಯೂ ಮತ್ತು ರಾಕ್ಷಸರ ನಾಶಕ್ಕಾಗಿಯೂ ಸೀತೆಯನ್ನು ಇಲ್ಲಿಗೆ ಕರೆತಂದನು. ಜನಕನ ಮಗಳಾದ ಸೀತೆಯನ್ನು ರಾವಣನು ಖಂಡಿತವಾಗಿಯೂ ಪಡೆದುಕೊಳ್ಳುವುದಿಲ್ಲ. ಆದರೆ ಬಲಿಷ್ಠನಾದ ರಾಘವನೊಡನೆ ತೀರದಿರುವ ವೈರವನ್ನೇ ಕಟ್ಟಿಕೊಂಡಿದ್ದಾನೆ. ವಿರಾಧ ರಾಕ್ಷಸನು ಸೀತೆಯನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಲು ಯತ್ನಿಸಿದನು. ಆದರೆ ರಾಮನೊಬ್ಬನೇ ಅವನನ್ನು ಸಂಹರಿಸಿದನು. ರಾಮನಲ್ಲಿರುವ ಅದ್ಭುತ ಪರಾಕ್ರಮಕ್ಕೆ ಈ ನಿದರ್ಶನವೊಂದೇ ಸಾಕು. ಜನಸ್ಥಾನದಲ್ಲಿದ್ದ ಭಯಂಕರ ಪರಾಕ್ರಮಿಗಳಾದ ರಾಕ್ಷಸರನ್ನು ಅಗ್ನಿಯ ಜ್ವಾಲೆಗಳಿಗೆ ಸಮಾನವಾಗಿದ್ದ ಬಾಣಗಳಿಂದ ರಾಮನೊಬ್ಬನೇ ಸಂಹರಿಸಿದನು. ಸೂರ್ಯ ಸದೃಶವಾದ ಬಾಣಗಳಿಂದ ಖರ ದೂಷಣ ತ್ರಿಶಿರಸರನ್ನು ಸಂಹರಿಸಿದನು. ರಾಮನು ಅಜೇಯ ಪರಾಕ್ರಮಿ ಎಂಬುದಕ್ಕೆ ಈ ನಿದರ್ಶನವೇ ಸಾಕಾಗಿದೆ. ಯೋಜನದಷ್ಟು ಉದ್ದವಾದ ತೋಳುಗಳನ್ನು ಹೊಂದಿದ್ದ ರಕ್ತ ಪಾನ ಮಾಡುವ ಕಬಂಧನು ಅತ್ಯಂತ ಕ್ರುದ್ಧನಾಗಿ ಸಿಂಹನಾದ ಮಾಡುತ್ತಿದ್ದನು. ಅಂತಹ ರಾಕ್ಷಸನನ್ನು ಶ್ರೀರಾಮನು ಸಂಹರಿಸಿದನು. ಶ್ರೀರಾಮನು ಅಜೇಯನೆಂದು ತಿಳಿಯಲು ಈ ನಿದರ್ಶನವೇ ಸಾಕಾಗಿದೆ. ಮೇರು ಪರ್ವತದಂತೆ ವಿಶಾಲಕಾಯನಾದ ಇಂದ್ರನ ಮಗನಾದ ವಾಲಿಯನ್ನು ಶ್ರೀರಾಮನು ಒಂದೇ ಬಾಣದಿಂದ ಸಂಹರಿಸಿದನು. ರಾಮನನ್ನು ಯಾರು ಗೆಲ್ಲಲಾರರು ಎಂಬುದಕ್ಕೆ ಈ ನಿದರ್ಶನವು ಸಾಕಾಗೆದ್ದಿತು. ಸುಗ್ರೀವನು ರಾಜ್ಯಭ್ರಷ್ಟನಾಗಿ ಋಷ್ಯಮುಖ ಪರ್ವತದಲ್ಲಿ ವಾಸ ಮಾಡುತ್ತಿದ್ದನು. ಆ ಸಮಯದಲ್ಲಿ ಅವನು ಅತ್ಯಂತ ದೀನನಾಗಿದ್ದನು. ಅವನ ಮನೋರಥಗಳೊಂದು ಕೈಗೂಡಿರಲಿಲ್ಲ. ಹಾಗಿದ್ದ ಸುಗ್ರೀವನು ರಾಮನ ಅನುಗ್ರಹದಿಂದ ಕಿಷ್ಕಿಂಧ ರಾಜ್ಯವನ್ನೇ ಪಡೆದುಕೊಂಡನು. ರಾಮನ ಪ್ರಭಾವವು ಎಷ್ಟೆಂದು ತಿಳಿಯಲು ಈ ನಿದರ್ಶನವು ಸಾಕಾಗಿದೆ. ಧರ್ಮಾರ್ಥಗಳಿಂದ ಕೂಡಿದ್ದ ಧರ್ಮಾರ್ಥಗಳಿಂದ ಕೂಡಿ ಸಮಸ್ತ ರಾಕ್ಷಸರಿಗೆ ಹಿತಕರವೂ ಆಗಿದ್ದ ಮಾತನ್ನು ವಿಭೀಷಣನು ರಾವಣನಿಗೆ ಹೇಳಿದನು. ಆದರೆ ಮೋಹವಶನಾಗಿದ್ದ ನಮ್ಮ ರಾಜನಿಗೆ ಅದು ಹಿಡಿಸಲಿಲ್ಲ. ಕುಬೇರನ ತಮ್ಮನಾದ ನಮ್ಮ ರಾಜನು ವಿಭೀಷಣನ ಹಿತೋಕ್ತಿಗಳನ್ನೇನಾದರೂ ಕೇಳಿದ್ದರೆ ಲಂಕಾ ಪಟ್ಟಣವು ಈಗ ಈಗ ಆಗಿರುವಂತೆ ಸ್ಮಶಾನ ಸದೃಶವೂ ಆಗುತ್ತಿರಲಿಲ್ಲ, ದುಃಖ ಪೀಡಿತವೂ ಆಗುತ್ತಿರಲಿಲ್ಲ. ರಾಮನು ಮಹಾಬಲನಾದ ಕುಂಭಕರ್ಣನನ್ನು ಸಂಹರಿಸಿದನು. ಅಸಹನಶೀಲನಾದ ಅತಿಕಾಯನನ್ನು ಲಕ್ಷ್ಮಣನು ಸಂಹರಿಸಿದನು. ಅಂತೆಯೇ ನಮ್ಮ ರಾಜನ ಪ್ರಿಯ ಪುತ್ರನಾದ ಇಂದ್ರಜಿತುವನ್ನು ಲಕ್ಷ್ಮಣನು ಸಂಹರಿಸಿದನು.
ಇಷ್ಟಾದರೂ ರಾವಣನು ರಾಮನ ಪ್ರಭಾವವೆಷ್ಟೆಂಬುದನ್ನು ತಿಳಿಯಲಿಲ್ಲ. ಅಯ್ಯೋ, ಈ ಘೋರ ಯುದ್ಧದಲ್ಲಿ ನನ್ನ ಮಗನು ಸತ್ತು ಹೋದನು. ನಮ್ಮ ದುಃಖವಂತೂ ಹೇಳತೀರದಾಗಿದೆ. ನನಗೆ ಆಶ್ರಯನಾಗಿದ್ದ ನನ್ನ ಸೋದರನು ಈ ಯುದ್ಧದಲ್ಲಿ ಹತನಾದನು. ನನ್ನ ವಿಧಿಯನ್ನೇನು ಹೇಳಿಕೊಳ್ಳಲಿ? ನನ್ನ ಗಂಡನನ್ನೇ ಕಳೆದುಕೊಂಡು ನಾನು ವಿಧವೆಯಾಗಿದ್ದೇನೆ. ಇಂತಹ ಹೃದಯ ವಿದ್ರಾವಕವಾದ ಮಾತುಗಳು ರಾಕ್ಷಸಿಯರ ಗುಂಪುಗಳಲ್ಲಿ ಕೇಳಿಬರುತ್ತಿದ್ದವು. ರಣರಂಗದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರಥ, ಅಶ್ವ, ಗಜ ಸೈನಿಕರು ಸತ್ತು ಬಿದ್ದಿದ್ದರು. ಶೂರವೀರನಾದ ಶ್ರೀರಾಮನು ಪದಾತಿ ಸೈನ್ಯವನ್ನು ಅಪಾರ ಸಂಖ್ಯೆಯಲ್ಲಿ ಸಂಹರಿಸಿದ್ದನು. ಹಿಂದೊಮ್ಮೆ ಸೀತಾಮಾತೆಗೆ ತಾನು ಪಡುತ್ತಿರುವ ದುಃಖಕ್ಕೆ ಪ್ರತಿಯಾಗಿ ರಾಕ್ಷಸ ಸ್ತ್ರೀಯರು ಹೀಗೆ ರೋಧಿಸುವಂತಹ ಕಾಲ, ಅಂದರೆ ರಾಕ್ಷಸ ಸ್ತ್ರೀಯರ ರೋದನಕ್ಕೆ ಕಾರಣವಾಗುವಂತಹ ರಾಕ್ಷಸರ ಸಂಹಾರ ಕಾರ್ಯವು ಲಂಕೆಯಲ್ಲಿ ನಡೆಯಲಿದೆ ಎಂದು ಹೇಳಿಕೊಂಡಿದ್ದಳು. ಅದೇ ಈಗ ಸಂಭವಿಸುತ್ತಿದೆಯೇನು? ರುದ್ರೋ ವಾ ಯದಿ ವಾ ವಿಷ್ಣುರ್ಮಹೇಂದ್ರೋ ವಾ ಶತಕ್ರತುಃ ಹಂತಿನೋ ರಾಮರೂಪೇಣ ಯದಿ ವಾ ಸ್ವಯಮಂತಕಃ. ಅವನು ರುದ್ರನೇ ಆಗಿರಬಹುದು, ವಿಷ್ಣುವೇ ಆಗಿರಬಹುದು, ನೂರು ಯಜ್ಞಗಳನ್ನು ಮಾಡಿರುವ ಮಹೇಂದ್ರನೇ ಆಗಿರಬಹುದು, ಸ್ವಯಂ ಯಮಧರ್ಮನೇ ಆಗಿರಬಹುದು. ರಾಮನ ರೂಪವನ್ನು ಧರಿಸಿ ನಮ್ಮೆಲ್ಲರನ್ನೂ ಸಂಹರಿಸುತ್ತಿರುವನು. ನಮ್ಮಲ್ಲಿನ ಮುಖ್ಯ ಮುಖ್ಯರಾದ ವೀರರೆಲ್ಲರೂ ಹತರಾಗಿ ಹೋದರು. ಈಗ ನಾವು ನಮ್ಮ ಜೀವಿತದಲ್ಲೇ ನಿರಾಶೆ ಹೊಂದಿದ್ದೇವೆ. ಈ ಮಹಾಭಯಕ್ಕೆ ಕೊನೆಯನ್ನೇ ಕಾಣದವರಾಗಿದ್ದೇವೆ. ಆದುದರಿಂದ ನಾವೆಲ್ಲರೂ ಅನಾಥರಂತೆ ವಿಲಪಿಸುತ್ತಿದ್ದೇವೆ. ರಾವಣನು ಶೂರನೇನೋ ಹೌದು, ಬ್ರಹ್ಮನಿಂದ ಮಹಾವರಗಳನ್ನೇ ಪಡೆದಿರುತ್ತಾನೆ. ಅದರಿಂದ ದರ್ಪಿಷ್ಠನಾಗಿರುವ ಅವನು ರಾಮನ ಕಡೆಯಿಂದ ಸನ್ನಿಹಿತವಾಗಿರುವ ಮಹಾಘೋರವಾದ ಈ ಭಯವನ್ನು ತಿಳಿಯುತ್ತಿಲ್ಲ. ಯುದ್ಧದಲ್ಲಿ ಶ್ರೀರಾಮನಿಂದ ಪೀಡಿತನಾದವನನ್ನು ಸಂರಕ್ಷಿಸಲು ದೇವ ಗಂಧರ್ವ ಪಿಶಾಚ ರಾಕ್ಷಸರಲ್ಲಿ ಯಾರೂ ಸಮರ್ಥರಲ್ಲ. ರಾವಣನು ಯುದ್ಧ ಮಾಡುವಾಗಲೆಲ್ಲ ಉತ್ಪಾತಗಳು ಕಾಣುತ್ತಲೇ ಇವೆ. ಈ ಎಲ್ಲ ಉತ್ಪಾತಗಳು ರಾಮನ ಮೂಲಕ ರಾವಣನ ವಧೆಯಾಗುವುದೆಂಬುದನ್ನು ಸೂಚಿಸುತ್ತವೆ. ತಪಸ್ಸಿನಿಂದ ಪ್ರಸನ್ನನಾದ ಪಿತಾಮಹನು ರಾವಣನಿಗೆ ದೇವದಾನವ ರಾಕ್ಷಸರಿಂದ ಮರಣದ ಭಯವಿರುವುದಿಲ್ಲವೆಂದು ಅಭಯವನ್ನಿತ್ತಿದ್ದಾನೆ. ಆದರೆ ರಾವಣನು ಮನುಷ್ಯರಿಂದಲೂ ತನಗೆ ಮರಣವು ಸಂಭವಿಸಬಾರದೆಂಬ ವರವನ್ನು ಕೇಳಲಿಲ್ಲ. ಆದುದರಿಂದ ನಿಸ್ಸಂಶಯವಾಗಿಯೂ ಈಗ ನಮಗೆ ಮನುಷ್ಯರಿಂದಲೇ ಭಯವು ಸನ್ನಿಹಿತವಾಗಿದೆ. ರಾಕ್ಷಸರ ಮತ್ತು ರಾವಣನ ಪ್ರಾಣಗಳನ್ನು ಕೊನೆಗಾಣಿಸುವ ಘೋರವಾದ ಭಯವು ಈಗ ಪ್ರಾಪ್ತವಾಗಿದೆ. ಬಲಿಷ್ಠನಾದ ರಾವಣ ರಾಕ್ಷಸನು ತನ್ನ ಉಜ್ವಲವಾದ ತಪಸ್ಸುಗಳಿಂದಲೂ ಬ್ರಹ್ಮನಿತ್ತ ವರಗಳಿಂದಲೂ ಕೊಬ್ಬಿ ದೇವತೆಗಳನ್ನು ಪೀಡಿಸತೊಡಗಿದನು. ಆಗ ದೇವತೆಗಳು ಬ್ರಹ್ಮನನ್ನು ಸಂಪೂಜಿಸಿ ರಾವಣನ ಪೀಡೆಯನ್ನು ಹೋಗಲಾಡಿಸುವಂತೆ ಪ್ರಾರ್ಥಿಸಿಕೊಂಡರು. ದೇವತೆಗಳ ಸ್ತೋತ್ರದಿಂದ ಸುಪ್ರೀತನಾದ ಬ್ರಹ್ಮನು ದೇವತೆಗಳ ಹಿತಾರ್ಥವಾಗಿ ಎಲ್ಲ ದೇವತೆಗಳನ್ನು ಕುರಿತು ಮಹತ್ವಪೂರ್ಣವಾದ ಈ ಮಾತುಗಳನ್ನು ಹೇಳಿದನು.
ಇಂದು ಮೊದಲ್ಗೊಂಡು ಸಮಸ್ತ ದಾನವ ರಾಕ್ಷಸರು ಭಯದಿಂದ ಕೂಡಿದವರಾಗಿ ನಿತ್ಯ ನಿರಂತರವಾಗಿ ಮೂರು ಲೋಕಗಳಲ್ಲಿಯೂ ಸಂಚರಿಸುವರು. ದೇವತೆಗಳಿಗೆ ಹೀಗೆ ಹೇಳಿ ಬ್ರಹ್ಮನು ಇಂದ್ರ ಸಹಿತರಾದ ದೇವತೆಗಳೊಡನೆ ವೃಷಭಧ್ವಜನಾದ ತ್ರಿಪುರ ಹಂತಕನಾದ ಮಹಾದೇವನನ್ನು ಸ್ತೋತ್ರಗಳಿಂದ ಪ್ರಸನ್ನಗೊಳಿಸಿದನು. ಬ್ರಹ್ಮಾದಿ ದೇವತೆಗಳ ಸ್ತೋತ್ರದಿಂದ ಪ್ರಸನ್ನನಾದ ಮಹಾದೇವನು ದೇವತೆಗಳಿಗೆ, ದೇವತೆಗಳೇ, ನಿಮ್ಮ ಹಿತಾರ್ಥವಾಗಿ ಸಮಸ್ತ ರಾಕ್ಷಸರ ವಿನಾಶಕ್ಕೆ ಕಾರಣಳಾಗುವ ಸ್ತ್ರೀಯೊಬ್ಬಳು ಶೀಘ್ರದಲ್ಲಿಯೇ ಜನ್ಮ ತಾಳುವಳು ಎಂದು ಹೇಳಿದನು. ಹಿಂದೆ ದೇವತೆಗಳಿಂದ ಕಳುಹಿಸಲ್ಪಟ್ಟ ಕ್ಷುಧಾದೇವಿಯು ದಾನವರೆಲ್ಲರನ್ನೂ ಭಕ್ಷಿಸಿದಂತೆ ಈಗ ನಿಶಾಚರ ವಿನಾಶಿನಿಯಾದ ಈ ಸೀತೆಯು ರಾವಣನೊಡನೆ ನಮ್ಮೆಲ್ಲರನ್ನೂ ಭಕ್ಷಿಸುತ್ತಾಳೆ. ಉದ್ಧತನಾದ ಮತ್ತು ದುರ್ಬುದ್ಧಿಯವನಾದ ರಾವಣನ ಅನೀತಿಯಿಂದಾಗಿ ಶೋಕದಿಂದ ಕೂಡಿರುವ ಭಯಂಕರವಾದ ಈ ಸರ್ವನಾಶವು ನಮ್ಮೆಲ್ಲರಿಗೂ ಸಂಭವಿಸಿದೆ. ಮಹಾಪ್ರಳಯ ಕಾಲದಲ್ಲಿ ವಿಶ್ವವನ್ನೇ ನುಂಗಿ ಹಾಕುವ ಮಹಾಕಾಲನಂತೆ ನಮ್ಮೆಲ್ಲರನ್ನೂ ನುಂಗಿ ಹಾಕಲು ಸಿದ್ಧನಾಗಿ ನಿಂತಿರುವ ರಾಘವನಿಂದ ನಮ್ಮನ್ನು ರಕ್ಷಿಸುವವರಾರೆಂಬುದನ್ನು ನಾವು ಕಾಣುತ್ತಿಲ್ಲ. ಅರಣ್ಯದಲ್ಲಿ ಕಾಲ್ಗೆಚ್ಚಿನಿಂದ ಸುತ್ತುವರಿಯಲ್ಪಟ್ಟ ಹೆಣ್ಣಾನೆಗಳನ್ನು ಯಾರೂ ರಕ್ಷಿಸಲಾರರು. ಅಂತೆಯೇ ಈ ಮಹಾಭಯದಲ್ಲಿ ಸಿಕ್ಕಿಹಾಕಿಕೊಂಡಿರುವ ನಮ್ಮನ್ನು ರಕ್ಷಿಸುವವರು ಯಾರೂ ಇಲ್ಲ. ಮಹಾತ್ಮನಾದ ವಿಭೀಷಣನು ಸಮಯೋಚಿತವಾದ ಕಾರ್ಯವನ್ನೇ ಮಾಡಿದನು. ಯಾರಿಂದ ಭಯವು ಪ್ರಾಪ್ತವಾಗುತ್ತಿದ್ದಿತೋ ಅವನ ಅವರನ್ನೇ ಅವನು ಶರಣು ಹೋದನು. ಹೀಗೆ ರಾಕ್ಷಸ ಸ್ತ್ರೀಯರು ತೋಳುಗಳಿಂದ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ದೀನರಾಗಿ ಭಯಪೀಡಿತರಾಗಿ ವಿಷಾದಿಸುತ್ತಿದ್ದರು. ಭಯಾನಕವಾದ ರೀತಿಯಲ್ಲಿ ಗಟ್ಟಿಯಾಗಿ ಅಳುತ್ತಿದ್ದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ತೊಂಬತ್ನಾಲ್ಕನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.